ನಿಮ್ಮ ಸಿನಿಮಾಕ್ಕೆ ಜನರು ಬಂದ್ರ, ನೀವೇ ಜನರನ್ನ ತರಿಸಿದ್ರ?
ಈ ಒಂದು ಪರಿಸ್ಥಿತಿಗೆ ಪ್ರಿಂಟ್ ಮತ್ತು TV media ದೊಡ್ಡ ಕಾರಣ. ಖರ್ಚು ಮಾಡಿದರೆ ನನಗೆ ವಾಪಸ್ ಸಿಗುತ್ತಾ ಅಥವಾ ವಾಪಸ್ ಬರಬೇಕಾದ್ರೆ ಖರ್ಚು ಮಾಡಲೇಬೇಕಾ ಅನ್ನೋದು. ಕನ್ನಡ ಸಿನಿಮಾಗಳು ಬಹಳಷ್ಟು ಜನರನ್ನು ಮೋಸ ಮಾಡಿದ್ದಾವೆ. ನಾಯಿ ನಿಮ್ಮನ್ನು ಕಚ್ಚಿದ್ರೆ ನಮಗೆ ನ್ಯೂಸ್ ಅಲ್ಲ, ನೀವು ನಾಯಿನ ಕಚ್ಚಿದ್ರೆ ನ್ಯೂಸ್ ನಮಗೆ.
ನೀವು ನಾಯಿನ
ಅದಕ್ಕೆ ನೀವು ನಾಯಿನ ಕಚ್ಚಿದ, ನಾಯಿ ನಿಮ್ಮನ್ನು ಕಚ್ಚಿದೆ, ಅದನ್ನು ನಾವು ನ್ಯೂಸಲ್ಲಿ ಹಾಕಬೇಕಾದ್ರೆ ದುಡ್ಡು ಕೊಡಿ ಅಂತ ಕೇಳೋ ಪ್ರಶ್ನೆ ಒಂದೇ, ನನಗಾಗಿದ್ದ ಭಯ ನಿಮ್ಗಾಗಿದೆಯಾ ಇಲ್ವೋ?
ಎಕ್ಸ್ಕ್ಲೂಸಿವ್.
ರಿಲೀಸ್ ಮಾಡೋ ಟೈಮಲ್ಲಿ ನೀವು ಏನು ಬೇಕಾದರೂ ಮಾಡಲಿ, ನಮ್ಮ ಸಿನಿಮಾ ಉಳಿಬೇಕು ಅಂತ ಮಾಡಿರೋ ಪ್ರಯತ್ನದಲ್ಲಿ ನೀವು ಸೋತಿದ್ದೀರಾ ಇಲ್ವೋ? ಇವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ನಮ್ಮನ್ನು ಮೋಟಿವೇಟ್ ಮಾಡಿ ದುಡ್ಡು ಖರ್ಚು ಮಾಡಿಸ್ತಾರೆ, ಬೇರೆ ಏನೂ ಅಲ್ಲ. ಅಷ್ಟೇ ಚೈಲ್ಡ್ಸ್ ಪ್ಲೇ. ನಾವು ಸೀರಿಯಸ್ ಆಗಿ ನಾವು ಮಾಡಲಿಲ್ಲ ಏನನ್ನು, ಸುಮ್ಮನೆ ತಗೊಂಡೋಗಿ ಆಟದ ಸಾಮಾನು ಥರ ಜನರ ಮುಂದೆ ಹಿಂಗೆ ಇಟ್ಟಿದ್ದೀವಿ, ಬಂದರೆ ಬಂತು, ಇಲ್ಲಾಂದರೆ ಹೋಯ್ತು. ಈ ಒಂದು ಸಿಸ್ಟಮ್ನ ಕಂಪ್ಲೀಟಾಗಿ ನಾರ್ಮಲ್ ಕಾಲಲ್ಲ, ಬೂಟ್ ಕಾಲಲ್ಲಿ ಹೊಡಿಬೇಕು ಅಂತ ನನ್ನ ಒಂದು ಅನಿಸಿಕೆ.